ತೋರಿಸಿ ಹಾಯ್ ಮಾಡ್ರಿ ನೋಡಿ ಅವರೇನೆ. ಅದು ಏನಕ್ಕೆ ಈ ಥರ ಮೆಸೇಜ್ ಮಾಡ್ತಾರೋ ಗೊತ್ತಿಲ್ಲ. ನಿನ್ನೆ ವಿಡಿಯೋದಲ್ಲಿ ಒಬ್ಬರು, ನಿನ್ನೆ ಅಲ್ಲ ಮೊನ್ನೆ ವಿಡಿಯೋದಲ್ಲಿ ಒಬ್ಬರು ಮೆಸೇಜ್ ಹಾಕಿದ್ದಾರೆ. ಆ ವಿಡಿಯೋದಲ್ಲಿ ಕಳ್ಳರ ಅನುಭವ ಆಗಿದೆಯಾ ಅಂತ ಮೆಸೇಜ್ ಹಾಕಿದ್ದಾರೆ ಯಾರೋ ಒಬ್ಬರು. ಸೊ ಅವ್ರಿಗೆ ಉತ್ತರ ಕೊಟ್ಟಿದ್ದೆ. ಗಾಡಿಯಲ್ಲಿ ನಮ್ಮ ಓನರ್ದು ಇನ್ನೊಂದು ಗಾಡಿ ಇದು. ಇದು ಬಂದು ಇಲ್ಲಿ ಕುಮಟಾಗೆ ಲೋಡ್ ಮಾಡ್ಕೊಂಬಂದಿತ್ತು ನೋಡಿ. ಇವರೇ ಅಕ್ಬರು, ನಮ್ಮ ಆತ್ಮೀಯ ಗೆಳೆಯರು, 14-15 ವರ್ಷದ ಫ್ರೆಂಡ್ಶಿಪ್ಪು. ಬನ್ನಿ ಅವ್ರ ಗಾಡೀಲಿ ನೋಡಿ ಮಟನ್ ಮಾಡಿದ್ದಾರೆ. ಈ ಕವರು ಮೇಯ್ನು ಅಲ್ಲಿ ಕೊಡಲೇಬೇಕು ನೋಡಿ. ಕವರು, ಸ್ಕ್ಯಾನರು, ಪ್ರತಿಯೊಂದು ಸೀಲಲ್ಲೂ ಸ್ಕ್ಯಾನರ್ ಇರುತ್ತೆ. ಅಲ್ಲೇ ಸೀಲ್ ಹಾಕೋದು. ಕಮೆಂಟ್ಸ್ ಹಾಕ್ಬೋದಿತ್ತು ಅವ್ರೇ, ನೀನು ಹೇಳೋದು ತಪ್ಪು, ನೀನು ಹೇಳೋದು ಸರಿ ಅಲ್ಲ ಅಂತ. ಯಾರೂ ಹೇಳಲಿಲ್ಲ, ನೀವೊಬ್ಬರೇ ಹೇಳ್ತಾ ಇದ್ದೀರಾ. ಏನಕ್ಕೆ ನನ್ನ ಮೇಲೆ ದ್ವೇಷ ಅನ್ನೋದು ಗೊತ್ತಿಲ್ಲ. ಬನ್ನಿ, ಅರ್ಥ ಆಗಿರ್ಬೇಕು ಅನ್ಕೊಂಡಿದ್ದೀನಿ ಇವಾಗ. ಆಗಲ್ಲ ಆಯಿತಾ. ನಾವು ಅವಾಗ್ಲಿಂದನೂ ನಮಗೆ ಯಾವತ್ತು ಒಂದ್ಸಲಿ ಗುಜರಾತಲ್ಲಿ 2005ರಲ್ಲಿ ಏಟ್ ಬಿತ್ತು, ಅವತ್ತಿಂದ ನಾವು ಭಾಳ ಹುಷಾರಾಗ್ಬಿಟ್ವಿ. ಯಾವ ಜಾಗ ಹೋಗ್ಬೇಕಾದ್ರೂ, ಎಲ್ಲ ಹೊಸ ಜಾಗ ಹೋಗ್ಬೇಕಾದ್ರೂ ಒಂದಲ್ಲ ನಾಲ್ಕು ಜನ ವಿಚಾರಿಸ್ತೀವಿ ನಾವು. ಸುಮ್ಮನೆ ಅವತ್ತು 15,000 ಏನೋ ದಂಡ ಕೊಟ್ಕೊಟ್ವಿ. ಮಳೆ ಬಂದು ಯಾವ ಥರ ರೋಡ್ ನೋಡಿದ್ರ ನೋಡಿ. ಅಯ್ಯೋ, ಅಲ್ಲಿ ಹಿಡ್ಕಂತಂದ್ರೆ ಅಲ್ಲೇ ಹಿಡ್ಕೊಂಡ್ಬಿಡುತ್ತೆ ಟೈರ್. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಶುಭ ಸಂಜೆ. ಎಲ್ಲರೂ ಹೇಗಿದ್ದೀರಾ? ಮತ್ತೊಂದು ವಿಡಿಯೋಗೆ ಸ್ವಾಗತ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ವಿಷಯ ಐತೆ. ಅದೇನು ನನಗೆ ಅಂತ ಬರ್ತಾರೋ ಏನೋ ಅಂತ ಗೊತ್ತಿಲ್ಲ, ಅದು ಏನಕ್ಕೆ ಈ ಥರ ಮೆಸೇಜ್ ಮಾಡ್ತಾರೋ ಗೊತ್ತಿಲ್ಲ. ನಿನ್ನೆ ವಿಡಿಯೋದಲ್ಲಿ ಒಬ್ಬರು, ನಿನ್ನೆ ಅಲ್ಲ ಮೊನ್ನೆ ವಿಡಿಯೋದಲ್ಲಿ ಒಬ್ಬರು ಮೆಸೇಜ್ ಹಾಕಿದ್ದಾರೆ. ಆ ವಿಡಿಯೋದಲ್ಲಿ ಕಳ್ಳರ ಅನುಭವ ಆಗಿದೆಯಾ ಅಂತ ಮೆಸೇಜ್ ಹಾಕಿದ್ದಾರೆ ಯಾರೋ ಒಬ್ಬರು. ಸೊ ಅವ್ರಿಗೆ ಉತ್ತರ ಕೊಟ್ಟಿದ್ದೆ. ಕರ್ನಾಟಕದಲ್ಲಿ ನನಗೆಲ್ಲೂ ಕಳ್ಳರ ಅನುಭವ ಆಗಿಲ್ಲ, ಈ ಥರ ಗುಜರಾತಲ್ಲಿ ಒಂದ್ಸಲಿ ಆಗಿತ್ತು ಅಂತ ಉತ್ತರ ಕೊಟ್ಟಿದ್ದೆ. ಅದಕ್ಕೆ ಅವ್ರು ಬಂದು ಮೆಸೇಜ್ ಹಾಕಿದ್ದಾರೆ. ಏನಂತ ಹಾಕಿದ್ದಾರೆ? ಕರ್ನಾಟಕದಲ್ಲಿ ಅನುಭವ ಆಗಿಲ್ಲ ಅಂತೀಯ, ಮತ್ತು ಹುಬ್ಳಿಯಲ್ಲಿ ಮೊಟ್ಟೆ ಹೊಡಿತಾರಂತ ಸುಳ್ಳು ಹೇಳ್ತೀಯ, ಆಮೇಲೆ ನಿನ್ನಿಂದನೇ ಡ್ರೈವರ್ಗಳಿಗೆಲ್ಲ ಕೆಟ್ಟ ಹೆಸರು, ನಿನಗೇನು ಗೊತ್ತಿಲ್ಲ, ಎಲ್ಲ ಗೊತ್ತಿರೋ ಥರ ಮಾತಾಡ್ತೀಯ, ಹಾಗೆ ಹೀಗೆ ಅಂತೇಳಿ ಕಮೆಂಟ್ಸ್ ಹಾಕಿದ್ದಾರೆ. ಅದೇನಂತ ಒಂದು ಗೊತ್ತಾಗ್ತಿಲ್ಲ ಅವ್ರಿಗೆ. ಅವ್ರು ಯಾರೋ ಹುಬ್ಳಿಯವರವರು, ಅದೇನಂತ ನನಗೊಂದು ಅರ್ಥ ಆಗ್ತಿಲ್ಲ. ಸುಮ್ಮನೆ ಆದರೆ ಈ ಥರ ಮೆಸೇಜ್ ಹಾಕ್ತಾನೆ ಇರ್ತಾರೆ. ಬ್ರದರ್, ಒಂದು ತಿಳ್ಕೊಳ್ಳಿ, ನಿಮ್ಗೆ ಏನಕ್ಕೆ ಈ ಥರ ಮಾಡ್ತಾ ಇದೀರಂತ ಗೊತ್ತಿಲ್ಲ. ಒಂದು ವಿಷಯ ಹೇಳ ಕ್ಲಿಯರಾಗಿ. ಇಲ್ಲಿ ಒಂದು ಊರಾಗೆ ಇಲ್ಲ, ಎಕ್ಸಾಂಪಲ್ ಹೇಳ್ತೀನಂದರೆ ಅಲ್ಲಿ ಮುಂದೆ ಬಾವಿ ಐತೆ ಅಂತ ಹೋಗಿ ಯಾರೂ ಬೀಳಲ್ಲ ಬ್ರದರ್. ಗೊತ್ತಿದ್ದು ಗೊತ್ತಿದ್ದು ಯಾರು ಬೀಳಲ್ಲ, ಗೊತ್ತಿಲ್ಲದೆ ಬೇಕಾದ್ರೆ ಬಿದ್ದುಬಿಡ್ತಾರೆ. ನಮಗೂ ಗೊತ್ತು ಏನು ಎತ್ತ ಅಂತ, ಹುಬ್ಳಿಲಿ ಎಷ್ಟು ಕಳ್ಳರ ಕಾಟ ಐತೆ ಏನು ಎತ್ತ ಅಂತ ಗೊತ್ತು. ನಾನು ಡಿಪಾರ್ಟ್ಮೆಂಟ್ ಬಂದಾಗಿಂದ ಬರ್ಬೇಕಾದ್ರೆ, ನಾನು ಡಿಪಾರ್ಟ್ಮೆಂಟ್ ಬರ್ಬೇಕಾದ್ರೆ ಒಂದು ಫೋನ್ ಇರಲಿಲ್ಲ ಆಯಿತಾ. ಒಂದೇ ಒಂದು ಫೋನ್ ಇರಲಿಲ್ಲ. 99ರಲ್ಲಿ ಫೋನ್ಗಳು ಇರಲಿಲ್ಲ, ಏನೂ ಇರಲಿಲ್ಲ. ಅವಾಗೆಲ್ಲ ನೋಕಿಯಾ ಫೋನು, ಸಣ್ಣ ಫೋನ್ಗಳೇ, ಕೀಪ್ಯಾಡ್ ಫೋನ್ಗಳೇ 10-10 ಸಾವಿರ ಗಟ್ಟಲೆ ಇತ್ತು ಅವಾಗ.
ಯಾರೂ ತಗೋತಿರಲಿಲ್ಲ ಬಡವರು. ಬರೇ ಲ್ಯಾಂಡ್ಲೈನು ಕಾಯಿನ್ ಬೂತೆ ಜಾಸ್ತಿ ಇದ್ದಿದ್ದು. ಅವಾಗಿಂದಾನೂ ನಾನು ಗಾಡಿ ಓಡಿಸ್ತಾ ಇದ್ದೀನಿ. ನನಗೆ ಹೆಚ್ಚು ಕಮ್ಮಿ ಅಂದರೆ ಒಂದು 500ರಿಂದ 1000 ಜನ ಡ್ರೈವರ್ಗಳು ಪರಿಚಯ ಇದ್ದಾರೆ, ಎಲ್ಲ ಊರಲ್ಲೂ ಪರಿಚಯ ಇದ್ದಾರೆ. ನಾವು ಯಾವುದೇ ಊರಿಗೆ ಹೋಗಲಿ, ಯಾವುದೇ ಊರಿಗೆ ಲೋಡ್ ಆದ್ರೂ ಆ ಕಡೆ ಲೈನ್ ಓಡಿಸೋರಿಗೆ ಫೋನ್ ಮಾಡಿ, ಹೆಂಗಪ್ಪ ಈ ಲೈನು, ಈಗ ಲೋಡ್ ಗಾಡಿ ಖಾಲಿ ಐತೆ ಅಂದ್ಕೊಳ್ಳಿ, ಆಲ್ಟ್ ಆದಾಗ ಇಲ್ಲಿ ಹೆಂಗಪ್ಪ ಇಲ್ಲಿ ಈ ಥರ ಆಲ್ಟ್ ಆಗೈತೆ, ಗಾಡಿ ಖಾಲಿ ಆಗೈತೆ, ಲೋಡ್ ಇಲ್ಲ, ಇಲ್ಲಿ ಎಲ್ಲಿ ಸೇಫ್ಟಿ ಜಾಗ, ಎಲ್ಲಿ ಮಲಿಕೋಬೋದು ಅಂತ ಕೇಳ್ಬಿಟ್ಟೆ. ನಾನೇ ಅಂತಲ್ಲ, ಪ್ರತಿಯೊಬ್ಬ ಡ್ರೈವರ್ಗಳು ಮಾಡ್ತಾರೆ ಈ ಕೆಲಸನ. ಪ್ರತಿಯೊಬ್ಬ ಡ್ರೈವರ್ಗಳು ಒಂದು ಊರಿಗೆ ಸಪ್ರೇಟಾಗಿ ಏನು ಗೊತ್ತಿಲ್ಲದೆ ಊರಿಗೆ ಲೋಡ್ ಮಾಡಿದಾಗ ಫೋನ್ ಮಾಡಿ ಕೇಳ್ಕೊಂಡು ವಿಚಾರಿಸ್ಕೊಂಡು, ಒಬ್ಬರಿಲ್ಲ ನಾಲ್ಕು ಜನಕ್ಕೆ ವಿಚಾರಿಸ್ಕೊಂಡು ಹೋಯ್ತಾರೆ, ಸೇಫ್ಟಿಯಾಗಿರ್ತಾರೆ. ಏನಕ್ಕೆ ಕೇಳೋ, ಕಳ್ತನ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ. ಅಲ್ಲಿ ಕಳ್ತನ ಆಗುತ್ತೆ, ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಸೇಫ್ಟಿಯಾಗಿರ್ಬೇಕಲ್ಲ. ಹೆಂಗಂದ್ರೆ ಅಲ್ಲೇ ಹೋಗಿ ಮಲಿಕೊಳಕ್ಕಾಗಲ್ಲ, ಆಯಿತಾ? ನಾವು ಅವಾಗ್ಲಿಂದಾನು ನಮಗೆ ಯಾವತ್ತು ಒಂದ್ಸಲಿ ಗುಜರಾತಲ್ಲಿ 2005ರಲ್ಲಿ ಏಟ್ ಬಿತ್ತು, ಅವತ್ತಿಂದ ನಾವು ಭಾಳ ಹುಷಾರಾಗ್ಬಿಟ್ವಿ. ಯಾವ ಜಾಗ ಹೋಗ್ಬೇಕಾದ್ರೂ, ಎಲ್ಲ ಹೊಸ ಜಾಗ ಹೋಗ್ಬೇಕಾದ್ರೂ ಒಂದಲ್ಲ ನಾಲ್ಕು ಜನ ವಿಚಾರಿಸ್ತೀವಿ ನಾವು. ಸುಮ್ಮನೆ ಅವತ್ತು 15,000 ಏನೋ ದಂಡ ಕಟ್ಕೊಟ್ವಿ ನಾವು ಓನರ್ಗಳಿಗೆ. ಸುಮ್ಮನೆ ಕಟ್ಟಿಲ್ಲ. ಆಗಿನ ಕಾಲದಲ್ಲಿ 15,000 ಅನ್ನೋದನ್ನು ಸುಮ್ಮನೆ ಮಾತಲ್ಲ ಸ್ವಾಮಿ, 2005ರ ಮಾತಲ್ಲಿ. ಈಗೆಲ್ಲ 15,000 ಒಂಥರ ಲೆಕ್ಕಾಚಾರ. ಅವಾಗ ನಮ್ಗೆ ಸಂಬಳ ಇದ್ದಿದ್ದು ಎಷ್ಟು ಅನ್ಕೊಂಡಿದ್ದೀರಾ? ಅವಾಗ ನಮಗೆ ತಿಂಗಳೆಲ್ಲ ಓಡಿಸ್ರು 15,000 ಸಂಬಳ ಆಗ್ತಿರ್ಲಿಲ್ಲ. ಹಾಂ, ಈಗ 15,000 ಒಂದು ವಾರಕ್ಕೆ ದುಡಿತೀವಿ. ಅವಾಗ ತಿಂಗಳೆಲ್ಲ ಓಡಿಸ್ರೆ 15,000 ಸಂಬಳ ಆಗ್ತಿರ್ಲಿಲ್ಲ ನಮಗೆ. ಪ್ರತಿಯೊಂದು ಕೆಲಸ ಮಾಡ್ಬೇಕಾದ್ರೂ ಪ್ರತಿಯೊಬ್ಬ ಡ್ರೈವರ್ನು ಯೋಚನೆ ಮಾಡ್ತಾರೆ. ಯಾವುದೇ ಒಂದು ಹೊಸ ಊರಿಗೆ ಹೋಗ್ಬೇಕಾದ್ರೆ ಯೋಚನೆ ಮಾಡ್ತಾರೆ, ಇಲ್ಲಿ ಹೆಂಗೈತೆ ಜಾಗ, ಖಾಲಿ ಆಯ್ತಾ, ಒಬ್ರಲ್ಲ ನಾಲ್ಕು ಜನ ವಿಚಾರಿಸ್ತಾರೆ, ಖಾಲಿ ಆಯಿತು, ಇಲ್ಲಿ ಲೋಡ್ ಇಲ್ಲ, ಇಲ್ಲಿ ಆಲ್ಟ್ ಆಗಬೇಕು, ಇಲ್ಲಿ ಎಲ್ಲಿ ಮಲಿಕೊಂಡ್ರೆ ಸೇಫ್ಟಿ, ಯಾವ ಜಾಗದಲ್ಲಿ ಮಲಿಕೊಂಡ್ರೆ ಸೇಫ್ಟಿ ಎಲ್ಲ ಕೇಳ್ಕೊಂಡು ಆ ಥರ ಇದು ಮಾಡ್ತಾರೆ. ನೀವು ಇದೇನು ಕಮೆಂಟ್ಸ್ ಹಾಕ್ತೀರ ಅಂತ ನನಗೆ ಗೊತ್ತಿಲ್ಲ. ನಾವಂತೂ ಅಷ್ಟೇ ಬ್ರದರ್, ಅವತ್ತು ಒಂದ್ಸಲಿ ಯಾರಾದ್ರೂ ಬೇಕಾದ್ರೆ ಎಡುತ್ತಾರೆ, ಪದೇ ಪದೇ ಯಾರು ಎಡವಲ್ಲ. ನಮಗೆ ಕರ್ನಾಟಕದಲ್ಲಿ ಅನುಭವ ಆಗಿಲ್ಲ ಅಂದರೆ ನಾವು ಹುಷಾರಾಗಿದ್ದೀವಿ ಅಷ್ಟೇ. ಎಲ್ಲಿ ಯಾವುದೇ ಊರಿಗೆ ಹೋಗ್ಬೇಕಾದ್ರೆ ಎಲ್ಲಿ ಸೇಫ್ಟಿ ಐತೆ ಎಲ್ಲ ನೋಡ್ಕೊಂಡೆ ಸುಮ್ಮನೆ ಎಲ್ಲಂದಲ್ಲೇ ಮಲಗಲ್ಲ, ಎಲ್ಲಂದಲ್ಲೇ ನಿಲ್ಸಲ್ಲ, ಅವೆಲ್ಲ ಮಾಡಲ್ಲ. ನೈಟ್ ಜರ್ನಿ ಮಾಡ್ಬೇಕಾದ್ರೂ ಅಷ್ಟೇ, ಒಂದು ಊರ ಹೊಸ ಊರಿಗೆ ಹೋಗ್ತೀವಿ ಅಂದರೆ, ಒಂದು ಹಳ್ಳಿ ರೋಡ್ಗಳಲ್ಲಿ ಹೋಗ್ತೀವಿ ಅಂದರೆ ಮೂರು ಜನ ವಿಚಾರಿಸಿರ್ತೀವಿ, ಗೊತ್ತಿರೋರ್ನ ಒಂದು ಮೂರು ಜನ ವಿಚಾರಿಸಿರ್ತೀವಿ. ಅವರೆಲ್ಲ ಪರವಾಗಿಲ್ಲ ಹೋಗ್ಬೋದು ಹೋಗು ಅಂತ ಹೇಳ್ದಾಗ್ಲೇ ನಾವು ಆ ರೂಟಲ್ಲಿ ಹೋಗೋದು, ಇಲ್ಲ ಅಂದ್ರೆ ನೈಟ್ ಓಡ್ಸೋಕ್ಕೆ ಹೋಗಲ್ಲ ನಾವು. ಅರ್ಥ ಆಯ್ತಾ ಬ್ರದರ್? ಸುಮ್ಮನೆ ಕಮೆಂಟ್ಸ್ ಹಾಕ್ಬೇಡಿ, ಈ ಥರ ಎಲ್ಲ ಹಾಕಿ ನಮಗೂ ಬೇಜಾರಾಗುತ್ತೆ. ಆಮೇಲೆ ನನ್ನಿಂದ ಡ್ರೈವರ್ಗಳಿಗೆಲ್ಲ ಕೆಟ್ಟ ಹೆಸರು ಅಂತ ಹಾಕಿದ್ದೀರಾ. ಯಾರಪ್ಪ ಹಾಕಿದ್ದಾರೆ? ನನ್ನ ಇದರಲ್ಲಿ, ನನ್ನ ಐಡಿಯಲ್ಲಿ ಹೆಚ್ಚು ಕಮ್ಮಿ ಒಂದು 70ರಿಂದ 80% ಡ್ರೈವರ್ಗಳು ಮಾಡ್ತಾರೆ, ಡ್ರೈವರ್ಗಳೇ ವಿಡಿಯೋ ನೋಡ್ತಾರೆ. ಅದು ಅಲ್ಲದೆ ನನ್ನ ಫ್ರೆಂಡ್ಶಿಪ್ಪಲ್ಲಿ ಹೆಚ್ಚು ಕಮ್ಮಿ ಒಂದು 30ರಿಂದ 40 ಜನ ನನ್ನ ಫ್ರೆಂಡ್ಶಿಪ್ಪಲ್ಲಿ, ಫ್ರೆಂಡ್ ಸರ್ಕಲಲ್ಲಿ ಇರೋರು ನೋಡ್ತಾರೆ ವಿಡಿಯೋಸನ್ನ. ಹಾಂ, ನಾನು ಹೇಳೋದ್ರ ತಪ್ಪಾಗಿದ್ರೆ ಎಲ್ಲರೂ ನನಗೆ ಉಗಿತಾರೆ ಮಕ್ಕೆ, ನೀನೆಲ್ಲ ನೀನು ಏನು ಗೊತ್ತಿಲ್ಲ, ಯಾಕೆ ಸುಳ್ಳು ಹೇಳ್ತೀಯ ಸುಳ್ಳು ಹೇಳ್ತೀಯ ಅಂತ. ಹೇಳ್ತಿರೋದು ನೀನು ಒಬ್ಬನೇ, ನೀನೊಬ್ಬ ಬಿಟ್ಟರೆ ಬೇರೆ ಯಾರು ನನಗೆ ವಿಡಿಯೋದಲ್ಲಿ ಮೆಸೇಜ್ಗೆ ರಿಪ್ಲೈ ಮಾಡ್ತಿಲ್ಲ, ಏನಿಲ್ಲ. ನೀನು ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಹುಬ್ಳಿಯಲ್ಲಿ, ಅದು ಹೋಗಿ ವಿಡಿಯೋದಲ್ಲಿ ಹೋಗ್ಬಿಟ್ಟು ಬರೀ ಕಮೆಂಟ್ಸ್ ಹೋದ, ಹೆಚ್ಚು ಕಮ್ಮಿ 150 ಕಮೆಂಟ್ಸ್ ಐತೆ. ಪ್ರತಿಯೊಬ್ಬರು ನನ್ನ ಕಡೆನೇ ಮಾತಾಡಿದ್ದಾರೆ, ಪ್ರತಿಯೊಬ್ಬರು. ಒಬ್ಬರಾದರೂ ಇಲ್ಲ ನೀನು ಹೇಳಿ ಸುಳ್ಳು ಅಂತ ಹಾಕಿದಾರಾ? ಯಾರೂ ಹಾಕಿಲ್ಲ. ಹಾಕಿರೋದು ನೀನು ಒಬ್ಬನೇ. ಅದೇ ವಿಡಿಯೋದಲ್ಲಿ ಬಂದು ನೀನು ಸಾರಿ ಕೇಳಿದ್ಯಾ, ಮತ್ತೆ ತಿರ್ಗಾ ಮತ್ತೆ ಬಂದು ಮೆಸೇಜ್ ಹಾಕಿದೆ ಇವಾಗ.
ಸುಮ್ಮನೆ ಹೇಳಲ್ಲ ಬ್ರದರ್. ಏನಕ್ಕೆ ಹೇಳ್ತೀವಂದರೆ ಸೇಫ್ಟಿಯಾಗಿ ಇರಲಿ ಹೊಸಬ್ರಿಗೆ. ಈಗ ನನಗೆ 24, 25 ವರ್ಷ ಆಯಿತು ಈ ಡಿಪಾರ್ಟ್ಮೆಂಟಿಗೆ ಬಂದು, 25 ವರ್ಷ ಆಯಿತು. 25 ವರ್ಷದಿಂದ ಬರ್ತಾ ಇದ್ದೀರ ಅಂದರೆ ಎಲ್ಲ ಊರಾಗ ಆಲ್ಮೋಸ್ಟ್ ಎಲ್ಲ ಒಂದು 90% ಎಲ್ಲ ನನಗೆ ಗೊತ್ತು ಅಂತ ನಾನು ಯಾವ ವಿಡಿಯೋದಲ್ಲಿ ಹೇಳಲಿಲ್ಲ. ಕೆಲವೊಂದು ನಿಮಗೆ ಗೊತ್ತಿರೋದು ನನಗೆ ಗೊತ್ತಿರಲ್ಲ, ನನಗೆ ಗೊತ್ತಿರೋದು ನಿಮಗೆ ಗೊತ್ತಿರಲ್ಲ ಅಂತ ಲಾಸ್ಟ್ ವಿಡಿಯೋದಲ್ಲಿ ಒಂದ್ಸಲ ಹೇಳಿದ್ದೀನಿ. ನೀವು ಫುಲ್ಲಾಗಿ ಕರೆಕ್ಟಾಗಿ ನೋಡ್ಕೊಂಡು ಬಂದು ಹೇಳಿ. ಹಂಗೆ ನಮಗೆ ಗೊತ್ತಿರೋ ಡ್ರೈವರ್ಗಳು ವಿಚಾರಿಸ್ತೀವಿ, ನಮ್ಮ ಹತ್ರನೂ ವಿಚಾರಿಸ್ತಾರೆ. ಯಾವುದೇ ಹೊಸ ಊರಿಗೆ ಹೋದ್ರೂ ವಿಚಾರಿಸ್ತಾರೆ. ಮೊನ್ನೆ ನಾನು ಕೆರೂರ್ಗೆ ಹೋಗಿದ್ದೆ, ಕೆರೂರಲ್ಲಿ ಖಾಲಿ ಆಯಿತು ಗಾಡಿ, ಅಲ್ಲಿಂದ ಲೋಡ್ ಯಾವ ಹೇಳಲಿಲ್ಲ, ಅಲ್ಲಿ ಆಲ್ಟ್ ಆಯಿತು. ನನಗೆ ಗೊತ್ತಿಲ್ಲ ಕೆರೂರಾಗಿ ಹೆಂಗೆ ಏನು ಎತ್ತ ಅಂತ. ನಾನು ಅಂದರೆ ಓಡಾಡಿದ್ದೀನಿ, ಅಲ್ಲಿ ಆಲ್ಟ್ ಆಗಿಲ್ಲ. ಆಲ್ಟ್ ಆಗಿರೋರ್ನ ಆ ಲೈನು ಸಕ್ಕರೆ ಹೊಡೆಯೋರು ಗಾಡಿಯವ್ರನ್ನೆಲ್ಲ ಫೋನ್ ಮಾಡಿ ವಿಚಾರಿಸಿದಾಗ ಕೆರೂರು ಬಿಟ್ಟು ಮುಂದೆ ಹೋಗು, ಒಂದು ಪೆಟ್ರೋಲ್ ಬಂಕ್ ಇದೆ, ಪೆಟ್ರೋಲ್ ಬಂಕಲ್ಲಿ ಸೇಫ್ಟಿ ವಾಚ್ಮ್ಯಾನ್ ಇರ್ತಾರೆ, ವಾಚ್ಮ್ಯಾನ್ಗೆ 20 ರೂಪಾಯಿ ಕಾಸು ಕೊಡು, ಆರಾಮಾಗಿ ಮಲಿಕೋಬೋದು ಅಂತ ಹೇಳಿದ್ರು. ಹೋಗಿ ಮಲಿಕಂಡ್ವಿ, ಸೇಫ್ಟಿ ಮಲಿಕಂಡ್ವಿ, ಬಂದ್ವಿ. ಗೊತ್ತಿಲ್ಲ ಅಂದರೆ ಅಲ್ಲೆಲ್ಲ ರೋಡ್ ಸೈಡ್ ಹಾಕೊಂಡು ಮಲಿಕಂಡ್ರೆ ಡೀಸೆಲ್ ಹೋಗುತ್ತೆ. ಮೊನ್ನೆ ನಮ್ಮ ಕಂಪ್ನಿ ಗಾಡಿನೇ ಚಿತ್ರದುರ್ಗದಲ್ಲಿ ಇದು ಡೀಸೆಲ್ ಟ್ಯಾಂಕ್ ಕ್ಯಾಪ್ ಹೊಡೆದ್ಬಿಟ್ಟು, ನಮ್ಮ ಕಂಪ್ನಿ ಗಾಡಿ, ನಮ್ಮ ಅಕ್ಬರ್ ಪಾಷಾ ಅವ್ರ ಗಾಡಿ, ಇದೇ ವಿಡಿಯೋದಲ್ಲಿ ಅವರ ಒಂದು ಇದು ಹಾಕಿದ್ದೀನಿ ನೋಡಿ. ಅವ್ರ ಗಾಡಿನ ಡೀಸೆಲ್ ಟ್ಯಾಂಕ್ ಕ್ಯಾಪ್ ಹೊಡೆದ್ಬಿಟ್ಟು ಡೀಸೆಲ್ ಕದ್ಬಿಟ್ಟಾರೆ ಚಿತ್ರದುರ್ಗದಲ್ಲಿ. ಹೈವೇಲಿ ಬಂದ್ಬಿಟ್ಟು ನಿದ್ದೆ ಬಂದ್ಬಿಡ್ತು ಅಂತ ಹೈವೇ ಎಂಟ್ರಾಗಿ ಮಲಗಿರೋದು. ಹೈವೇಲಿ 1000 ಗಾಡಿ ಓಡಾಡ, ಸೆಕೆಂಡ್ ಒಂದು ಗಾಡಿ ಓಡಾಡ್ತಾ ಇರ್ತವೆ. ಅಂಥ ಜಾಗದಲ್ಲಿ ಡೀಸೆಲ್ ಕ್ಯಾಪ್ ಹೊಡೆದ್ರೆ ಡೀಸೆಲ್ ಕದ್ದಿದ್ದಾರೆ. ಮೊನ್ನೆ ಲಾಸ್ಟ್ ಟೈಮು ನಮ್ಮ ಬಾಲಾಜಿ ಬ್ರದರು, ವಾಯುಪುತ್ರ ಟ್ರಕ್ಲರ್ಸ್ ಬಾಲಾಜಿ ಅವ್ರದ್ದು ಹೈದರಾಬಾದಲ್ಲಿ ನೋಡಿದ್ರ, ಅವ್ರದ್ದು ಕ್ಯಾಪ್ ಹೊಡೆದಾಕ್ಬಿಟ್ಟು ಡೀಸೆಲ್ ಪೆಟ್ರೋಲ್ ಬಂಕಲ್ಲಿ ಮಲಗಿದ್ದೇನೆ. ಹೇಳಲಿಕ್ಕಾಗಲ್ಲ ಸ್ವಾಮಿ, ಎಲ್ಲ ಟೈಮ್ಗಳು ಅಷ್ಟೇ. ನಮ್ಗೆ ಆ ಥರ ಟೈಮ್ ಯಾವತ್ತೂ ಬಂದಿಲ್ಲ, ನಮಗೆ ಆ ಥರ ಟೈಮ್ ಯಾವತ್ತೂ ಬಂದಿಲ್ಲ. ಸುಮ್ಮನೆ ಈ ಥರ ಎಲ್ಲ ಕಮೆಂಟ್ಸ್ ಹಾಕ್ಬೇಡಿ. ನನ್ನ ಕಡೆಯಿಂದ ಈಗ ಎಷ್ಟು ನನ್ನ ಕಡೆಯಿಂದ ಏನಾದ್ರು ತಪ್ಪಾಗಿದ್ರೆ, ನಾನು ಹೇಳೋ ಸುಳ್ಳಾಗಿದ್ರೆ, ಪ್ರತಿಯೊಬ್ಬ ಡ್ರೈವರ್ಗಳು ನೋಡ್ತಿರ್ತಾರೆ. ನನ್ನ ಐಡಿಯಲ್ಲಿ ಸುಮಾರು ಜನ ಡ್ರೈವರ್ಗಳೇ ನೋಡ್ತಿರೋದು. ಕಮೆಂಟ್ಸ್ ಹಾಕ್ಬೋದಿತ್ತು ಅವ್ರೇ, ನೀನು ಹೇಳೋದು ತಪ್ಪು, ನೀನು ಹೇಳೋದು ಸರಿ ಅಲ್ಲ ಅಂತ. ಯಾರೂ ಹೇಳಲಿಲ್ಲ, ನೀವೊಬ್ಬರೇ ಹೇಳ್ತಾ ಇದ್ದೀರಾ. ಏನಕ್ಕೆ ನನ್ನ ಮೇಲೆ ದ್ವೇಷ ಅನ್ನೋದು ಗೊತ್ತಿಲ್ಲ. ಬನ್ನಿ, ಅರ್ಥ ಆಗಿರಬೇಕು ಅನ್ಕೊಂಡಿದ್ದೀನಿ. ಇವಾಗ ಅರ್ಥ ಆಗಲಿಲ್ಲ, ಇನ್ನೊಂದು ಸ್ವಲ್ಪ ಶಾರ್ಟಲ್ಲಿ ಹೇಳ್ತೀನಿ ಕೇಳಿ. ನಾವು ಯಾವುದೇ ಹೊಸ ಊರಿಗೆ ಹೋಗಲಿ, ಎಲ್ಲಿಗೆ ಹೋಗಲಿ, 4 ಜನ ವಿಚಾರಿಸ್ತೀವಿ. ಎಲ್ಲಿ ನೋ ಎಂಟ್ರಿ ಇದೆಯಾ, ಹೆಂಗಿದೆ ಊರು, ಅನ್ಲೋಡಿಂಗ್ ಪಾಯಿಂಟ್ ಹೆಂಗಿದೆ, ಅಲ್ಲಿ ಸೇಫ್ಟಿ ಇದೆಯಾ, ಖಾಲಿ ಆದಾಗ ಅಲ್ಲಿ ಮಲಿಕೋಬೇಕಂದ್ರೂ 4 ಜನ ವಿಚಾರಿಸ್ತೀವಿ. ಇಲ್ಲಿ ಖಾಲಿ ಆಯಿತು, ಸೇಫ್ಟಿ ಇದೆಯಾ ಇಲ್ವಾ ಅಂತ ವಿಚಾರಿಸ್ಬಿಟ್ಟೆ ನಾವು ಮಲಗೋದು. ಸುಮ್ಮನೆ ಅಲ್ಲೊಂದೆಲ್ಲ ಹಾಕ್ಬಿಟ್ಟು ಮಲಗಲ್ಲ. ಇಲ್ಲ ಅಂದರೆ ಎಲ್ಲರೂ ಪಾರ್ಕಿಂಗ್ ಇದೆಯಾ ಊರಲ್ಲಿ, ಇಲ್ಲ ಪೆಟ್ರೋಲ್ ಬಂಕು ಡಾಬಾ ಇದೆಯಾ, ಎಲ್ಲ ವಿಚಾರಿಸ್ಕೊಂಡು ಸೇಫ್ಟಿ ಇದ್ದರೆ ಮಾತ್ರ ನಾವು ಮಲಗೋದು. ಸೇಫ್ಟಿ ಇಲ್ಲ ಅಂದರೆ ಮುಂದೆ ಎಲ್ಲಿ ಸೇಫ್ಟಿ ಇತ್ತು, ಒಂದು 10 ಕಿಲೋಮೀಟ್ರ್ ಹೋದ್ರೂ ಪರವಾಗಿಲ್ಲ, ಹೋಗಿ ಸೇಫ್ಟಿ ಇರೋ ಜಾಗದಲ್ಲಿ ಮಲಗೋದು. ಸುಮ್ಮನೆ ಎಲ್ಲಂದಲ್ಲಿ ಮಲಿಕೊಂಡು ಕಳ್ತನ ಆಗಂಗೆ ಮಾಡ್ಕೊಳ್ಳಲ್ಲ. ಆಗಕ್ಕೆ ಮುಂಚೆನೇ ಯೋಚನೆ ಮಾಡಬೇಕು. ಆದ್ಮೇಲೆ ಯೋಚನೆ ಮಾಡ್ರೆ ಏನೂ ಪ್ರಯೋಜನ ಬರಲ್ಲ, ತಿಳ್ಕೊಳ್ಳಿ. ಅರ್ಥ ಆಯ್ತಾ ಬ್ರದರ್? ಹಂಗಾಗಿ ನಮ್ಗೆ ಇವತ್ತಿನವರೆಗೂ ಕರ್ನಾಟಕದಲ್ಲಿ ಯಾವುದೇ ಥರದ ಕಳ್ಳರ ಅನುಭವ ನಮಗಾಗಿಲ್ಲ. ಮಹಾರಾಷ್ಟ್ರದಲ್ಲಿ, ಗುಜರಾತಲ್ಲಿ ಯಾವಾಗ ಒಂದ್ಸಲಿ ಆಯಿತೋ ಅವತ್ತೇ ಲಾಸ್ಟ್. ಅಲ್ಲಿಂದ ನಾವು ಭಾಳ ಹುಷಾರಾಗಿದ್ದೀವಿ, ಹುಷಾರಾಗಿರ್ತೀವಿ ಇನ್ನು ಮುಂದೆನೂ ಅಷ್ಟೇ. ಎಲ್ಲ ಸ್ವಲ್ಪ ಯಾಮಾರದಲ್ಲಿ ಏನೋ ಆಗಿರ್ಬೋದು, ಆದರೆ ಅಷ್ಟೊಂದು ಯಾಮಾರಕ್ಕೆ ಹೋಗಲ್ಲ ನಾವು. ಎಲ್ಲೇ ಇದ್ರೂ ಒಂದು ಸೇಫ್ಟಿಯಾಗಿರ್ತೀವಿ. ಅರ್ಥ ಆಯ್ತಾ ಬ್ರದರ್? ಬನ್ನಿ.
ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ನಮ್ಮ ಸಬ್ಸ್ಕ್ರೈಬರ್ಗಳು ಮೆಸೇಜ್ ಹಾಕಿ. ಇವ್ರದ್ದು ಐಡಿನ ನಾನು ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸು ಇಲ್ಲಾಂದರೆ ಫಸ್ಟ್ ಮೆಸೇಜಲ್ಲಿ ಲಾಸ್ಟ್ ವಿಡಿಯೋದು ಇದಾಕಿರ್ತೀನಿ, ಲಿಂಕ್ ಹಾಕಿರ್ತೀನಿ. ಅದರಲ್ಲಿ ಹೋಗ್ಬಿಟ್ಟು ಫಸ್ಟ್ ಮೆಸೇಜ್ ಪಿನ್ ಮಾಡಿರ್ತೀನಿ. ಅವ್ರಿಗೇನೋ ರಿಪ್ಲೈ ಮಾಡಿದ್ರೆ ಡೈರೆಕ್ಟ್ ಅವ್ರಿಗೆ ರಿಪ್ಲೈ ಮಾಡಿ, ನನಗೂ ಏನೋ ರಿಪ್ಲೈ ಮಾಡಿದರೆ ನನಗೂ ರಿಪ್ಲೈ ಮಾಡಿ. ಬನ್ನಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ, ಹಿಂಗೆ ನೋಡೋಣ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ನಾನು ಮಾಗಡಿ ರೋಡು, ಸೀಗೆಹಳ್ಳಿ ಗೇಟು, ಕಡುಬಗೆರೆ ಕ್ರಾಸಿಂದ ಮುಂದೆ ಸೀಗೆಹಳ್ಳಿ ಗೇಟು, ಅಲ್ಲಿ ಲೋಡ್ ಮಾಡ್ತಾ ಇದ್ದೀನಿ ನೋಡಿ. ಗ್ರಾನೈಟ್ ಲೋಡ್ ಮಾಡ್ತಾವ್ರೆ. ಲೋಡು ಎಲ್ಲಿಗಪ್ಪ ಅಂದರೆ ಮಾಮೂಲಿ ಮಂಗಳೂರಿಗೆ ಲೋಡ್ ಮಾಡ್ತಾವ್ರೆ. ಈ 2 ಟ್ರಿಪ್ಪು ಇಲ್ಲೇ ಲೋಕಲ್ ಹೊಡೆದ್ವಿ, ಚಿತ್ರದುರ್ಗ ಸಕ್ಕರೆ ಹೊಡೆದ್ವಿ. 2 ಟ್ರಿಪ್ ಇಲ್ಲೇ ಲೋಕಲ್ ಚಿತ್ರದುರ್ಗದಿಂದ, ಇಲ್ಲಿಂದ ಚಿತ್ರದುರ್ಗ, ಚಿತ್ರದುರ್ಗದಿಂದ ಇದು ಮುಂಡ್ರಿಗೆ ಹೋಗಿ ಸಕ್ಕರೆ ತುಂಬ್ಕೊಬಂದು 2 ಟ್ರಿಪ್ ಹೊಡೆದ್ವಿ. ಇವತ್ತು ಈ ಕಡೆ ಲೋಕಲ್ ಲೋಡ್ ಇರಲಿಲ್ಲ, ಅದಕ್ಕೆ ವಾಪಸ್ ಮಂಗಳೂರು ಕಡೆ ಕಳಿಸ್ತಾ ಇದ್ದಾರೆ. ಬನ್ನಿ ನೋಡಿ, ಫ್ಯಾಕ್ಟ್ರಿ ಎಲ್ಲ ಲೋಡ್ ಮಾಡ್ತಾವ್ರೆ ನೋಡಿದೆ, ಲೋಡ್ ಮಾಡ್ತಿರೋದು ಎಲ್ಲ ನೋಡಿ. ಕಲ್ಲೆಲ್ಲ ಇದು ಬಂದ್ಬಿಟ್ಟು ಗ್ರಾನೈಟು. ಇದಕ್ಕೆ ಇದು ಜಾಸ್ತಿ ಆಲ್ಮೋಸ್ಟ್ ಆಲು ಈ ಇದಿರ್ತಾವಲ್ಲ ಕಲ್ಯಾಣ ಮಂಟಪ, ಗೋರ್ಮೆಂಟು, ಹಾಸ್ಟ್ಲು ಪಾಸ್ಟ್ಲು ಅವಕ್ಕೆ ಹೋಗುತ್ತಷ್ಟೇ ಇವೆಲ್ಲ ಕಲ್ಲುಗಳು. ನೋಡಿ, ಅದು ಸೀಗೆಹಳ್ಳಿ ಗೇಟು ಮಾರ್ಕೆಟು ನೋಡಿದ್ಯಾ? ಅದು ಮಾರ್ಕೆಟು ಮಾಗಡಿ ರೋಡಲ್ಲಿ ಇರೋರಿಗೆ ಗೊತ್ತಾಗುತ್ತೆ ಸೀಗೆಹಳ್ಳಿ ಗೇಟ್ ಮಾರ್ಕೆಟ್. ಅದು ಮಾರ್ಕೆಟ್ ಹಿಂದ್ಗಡೆನೇ ಲೋಡ್ ಆಗ್ತಿರೋದು. ಬೆಳಗ್ಗೆನೇ ಲೋಡ್ ಮಾಡ್ತಿದ್ದಾರೆ ಇವತ್ತು. ಪರವಾಗಿಲ್ಲ, ಬೇಗ ಲೋಡ್ ಮಾಡ್ತಾರೆ. ಬಂದಂಗೆ ಈಗ ಬಂದು ಇನ್ನೂ ಟೈಮ್ 8:15, ಬೆಳಗ್ಗೆನೇ ಲೋಡಿಂಗ್ ಶುರು ಮಾಡ್ಕೊಂಡಿದ್ದಾರೆ ನೋಡಿ. ನೋಡೋರ ಬನ್ನಿ, ಲೋಡ್ ಆಗಲಿ. ಮಂಗಳೂರಲ್ಲಿ ಎಲ್ಲಿ ಏನು ಎತ್ತ ಅಂತ ಗೊತ್ತಿಲ್ಲ. ಲೋಡ್ ಆದಮೇಲೆ ಬಿಲ್ಲೆಲ್ಲ ಬಂದಮೇಲೆ ನೋಡೋಣ. ಇಲ್ಲಿ ಇವ್ರದ್ದು ನಮ್ಮ ಹಿಂದಿಯವ್ರ ಬಾತ್ರೂಮ್ ನೋಡಿದ್ರ, ಸ್ನಾನ ಮಾಡೋಕ್ಕೆ ಎಲ್ಲ ಬಾತ್ರೂಮು ಬೆಡ್ಶೀಟ್ ಹಾಕಿ ಕಟ್ಬಿಟ್ಟಿದ್ದಾರೆ. ಜಾಗ ಇಲ್ಲ ಇಲ್ಲಿ, ಅದಕ್ಕಾಗಿ ಅವ್ರಿಗೆ ಜಾಗ ಇಲ್ವಲ್ಲ, ಹಂಗಾಗಿ ಒಂದು 4 ಕಲ್ಲು ಇಕ್ಬಿಟ್ಟು ಬೆಡ್ಶೀಟ್ ಹಾಕ್ಬಿಟ್ಟಾರೆ. ಡಿಫ್ರೆಂಟ್ ಬಾತ್ರೂಮ್. ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಜೀವನ ಅವ್ರವ್ರಿಗೆ ಒಂದೊಂದು ಥರ ಇರ್ತೈತೆ. ಇವೆಲ್ಲ ಹೊಸ್ದಾಗಿ ಯಾಕೋ ಬಿಲ್ಡಿಂಗ್ ಕಟ್ತಾವ್ರೆ.
ಅವ್ರವ್ರ ಜೀವನ ಅವ್ರವ್ರಿಗೆ ಒಂದೊಂದು ಥರ, ಒಬ್ಬೊಬ್ರ ಜೀವನ ಒಂದೊಂದು ಥರ, ಇರೋದ್ರಲ್ಲೇ ಸುಖ ಪಡಬೇಕು. ಬನ್ನಿ, ಫಸ್ಟು ಲೋಡ್ ಆಗಲಿ, ಆಮೇಲೆ ನೋಡೋಣ. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಹಿರಿಸವೆ ಹತ್ತತ್ರ ಇದ್ದೀನಿ. ಕದಬಳ್ಳಿ ಟೋಲ್ ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಇವಾಗ ಎಷ್ಟಪ್ಪ ಟೈಮು ಕಾಣ್ತಾ ಇಲ್ಲ, 11:15. ಟೈಮ್ ಬಂದು 11:15. ನೆಲಮಂಗಲದಲ್ಲಿ ಸ್ಟಾರ್ಟ್ ಆಗಿರೋ ಮಳೆ ನೋಡಿ ಹುಯ್ತಾ ಐತೆ, ಇನ್ನು ಎಷ್ಟು ಜೋರಾಗಿ ಬರ್ತಾ ಇದೆ ಅಂತ. ಬರಲಿ ಬರಲಿ, ಎಷ್ಟಾಗುತ್ತೋ ಬೆಳಗಾನ ಬರಲಿ, ನೋ ಟೆನ್ಷನ್. ಮಳೆ ಬರಬೇಕು, ನಮಗೆ ಒಳ್ಳೇದಾಗಬೇಕು. ನೋಡಿ ನೆಲಮಂಗಲದಿಂದನೂ ಹುಯ್ತಾನೆ ಐತೆ ಮಳೆ. ಇದ್ರಾಗ ಏನು ಇವಾಗ ಕಾಣ್ತೈತೆ ನೋಡಿ ಎಷ್ಟು ಮಳೆ ಅಂತ. ಈ ಗ್ಲಾಸ್ ನೋಡಿ ಹೆಂಗ್ ಕಾಣುತ್ತೆ ನೋಡಿದ್ರಾ? ಈ ಗ್ಲಾಸ್ ನೋಡಿ ಎಷ್ಟು ಕ್ಲೀನಾಗಿ ಕಾಣುತ್ತೆ. ಇದರ ಉದ್ದೇಶ ಏನಪ್ಪಾ ಅಂದ್ರೆ ಏನೂ ಇಲ್ಲ ನೋಡಿ, ಎಲ್ಲೂ ಒಂದೇ ಒಂದು ಡಾಟ್ ಕಾಣಲ್ಲ ನೋಡಿ. ಕಾರ್ನರ್ ಮಾತ್ರ ಡಾಟ್ ಕಾಣ್ತಿದೆ ನೋಡಿ, ಈ ಕಾರ್ನರು ಸ್ವಲ್ಪ, ಅದು ಬಿಟ್ರೆ ನೋಡಿ ಅದು ಬೇರೆ ಎಲ್ಲೂ ಡಾಟ್ ಕಾಣ್ತಿಲ್ಲ. ಕಾರಣ ಇಷ್ಟೇ, ಇದನ್ನ ನಾನು ಎಕ್ಸೋ ಪಾತ್ರೆ ಉಜ್ಜೋ, ಇದು ಪಾತ್ರೆ ತೊಳೆ ಇದು ಬರುತ್ತೆ ಗೊತ್ತಾ, ಎಕ್ಸೋ ಬಾರ್ ಸೋಪು, ಅದ್ರಾಗ ತೊಳೆದಿರೋದು. ಹಂಗಾಗಿ ಅಷ್ಟು ಇದಾಗಿ ಕಾಣುತ್ತೆ. ಒಂದು ಡ್ರಾಪು ನಿಂತ್ಕೊಳ್ಳಲ್ಲ ನೀರು, ಹಂಗೆ ಕ್ಲೀನಾಗಿ ಡೌನ್ ಆಗೋಗುತ್ತೆ. ನೋಡಿದ್ರೆ ಎಷ್ಟು ಕ್ಲೀನಾಗಿ ಕಾಣುತ್ತೆ. ಇದಕ್ ಮುಂಚೆ ಇಲ್ಲಿ ಟೋಲಾಗಿ ನಿಲ್ಸಿ ಟೀ ಕುಡಿಯೋಕೆ ನಿಲ್ಸಿದ್ದೆ, ಆವಾಗ ನಾವು ವೈಪರ್ ಓಡ್ತೈತಲ್ಲ ಆ ಜಾಗ ಮಾತ್ರ ಅಷ್ಟೇ ಕಾಣ್ತಿತ್ತು. ಬೇರೆ ಜಾಗ ಎಲ್ಲ ನೋಡಿ ಈ ತರ ಡಾಟ್ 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 ಆಗಿ ಕಾಣೋದು. ಈ ತರ ಆ ಎಕ್ಸೋ ಹಾಕಿ ವಾಶ್ ಮಾಡಿದ್ಮೇಲೆ ನೋಡಿ, ನೋಡಿದ್ರ ನೀರ್ ಹಂಗೆ ಕೆಳಗೆ ಇಳಿದು ಬಿಡ್ತೈತೆ ನೋಡಿ. ಇಲ್ಲೊಂದ್ ಸ್ವಲ್ಪ ಕ್ಲೀನಾಗಿ ಉಜ್ಜಿಲ್ಲ ಅನ್ಸುತ್ತೆ ನೋಡ್ರಿ ಹೆಂಗ್ ನಿಂತ್ಕೊಂಡೈತೆ. ಅಲ್ಲಿ ಸ್ವಲ್ಪ ಕ್ಲೀನಾಗಿ ಉಜ್ಜಿದ್ರೆ ವೈಪರಿಂದ ಆ ಕಡೆ ಅದು ನೀರ್ ನಿಂತ್ಕೊತಿರಲ್ಲ, ಹಂಗೆ ಡೌನ್ ಮಾಡ್ಬಿಡೋದು. ಒಂದ್ಸಲಿ ನೀವು ಗಾಡಿಯವರು ಡ್ರೈವರ್ಗಳು ಎಲ್ಲ ಟ್ರೈ ಮಾಡಿ ನೋಡಿ. ಮಳೆ ಬಂದಾಗ ಎಕ್ಸೋ ಬರುತ್ತಲ್ಲ, ಎಕ್ಸೋ ಬಾರ್, ಅದ್ರಲ್ಲಿ ಹಾಕಿ ವಾಶ್ ಮಾಡಿ ನೋಡಿ ಎಷ್ಟು ಕ್ಲೀನಾಗಿ ಕಾಣ್ತೈತೆ. ಒಂದ್ ಡ್ರಾಪು ನೀರು ನಿಂತ್ಕೊಳ್ಳಲ್ಲ, ಹಂಗೆ ಡೌನ್ ಆಗ್ಬಿಡ್ತೈತೆ. ಬನ್ನಿ, ಸಿಕ್ಕಾಪಟ್ಟೆ ಮಳೆ ಇದೆ, ಆರಾಮಾಗಿ ಹೋಗೋಣ. ನೆಲಮಂಗ್ಲದಿಂದನೂ ಮಳೆ, ಆಪೋಸಿಟ್ ಲೈಟ್ ಗಾಡಿ ಬಂದ್ರೆ ಒಂದು ಸ್ವಲ್ಪ ಬ್ಲರ್ರಾಗಿ ಕಾಣ್ತೈತೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ ನೋಡಲ್ಲಿ ಮುಂದೆ ಕಾಣ್ತಿರೋದು ಹಿರಿಸವೆ, ಇದೆಲ್ಲ ಹಿರಿಸವೆನೆ. ಆರಾಮಾಗಿ ಹೋಗೋಣ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀರಪ್ಪ ಅಂದ್ರೆ ಉಪ್ಪಿನಂಗಡಿ ಹತ್ತತ್ರ ಇದ್ದೀನಿ. ರೋಡ್ ನೋಡಿ ಹೆಂಗಾಗೈತೆ, ಮಳೆ ಬಂದು ಯಾವ ಥರ ರೋಡ್ ನೋಡಿದ್ರ ನೋಡಿ. ಅಯ್ಯ, ಅಲ್ಲಿ ಹಿಡ್ಕಂತಂದ್ರೆ ಅಲ್ಲೇ ಹಿಡ್ಕೊಂಡ್ಬಿಡುತ್ತೆ ಟಯರ್. ಓಯ್ ಹೋಯ್ತಾ ಇಲ್ಲ ನಮ್ಮ ಅಂಬಾರಿ, ಹೋಯ್ತಾ ಇಲ್ಲ. ಹೋಗ್ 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 ಹೋಗ್. ಮಳೆ ಸಿಕ್ಕಾಪಟ್ಟೆ ಮಳೆ ರಾತ್ರಿಯಿಂದ, ಈಗ ಬೆಳಗ್ಗೆಯಿಂದ ಕಡಿಮೆ ಆಗೈತೆ. ಬೆಳಗ್ಗೆಯಿಂದ ಮಳೆ ಕಡಿಮೆ ಆಗೈತೆ, ಹಂಗಾಗಿ ಈ ಥರ ಆಗಿರೋದು. ಹೆಂಗೋ ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗೈತೆ, ಪರವಾಗಿಲ್ಲ. ಹಿಂಗೆ ಒಂದು ತಿಂಗಳು ಉಯ್ದ್ರೆ ಸಾಕಪ್ಪ. ಉಪ್ಪಿನಂಗಡಿ ಇನ್ನೊಂದು 5 ಕಿಲೋಮೀಟ್ರ್ ಐತೆ, ಮಂಗಳೂರು ಇನ್ನೊಂದು 50 ಕಿಲೋಮೀಟ್ರ್ ಐತೆ, 55 ಕಿಲೋಮೀಟ್ರ್. ಬನ್ನಿ ಆರಾಮಾಗಿ ಒಂದು 9, 9:30ಗೆಲ್ಲ ಹೋಗ್ಬೋದು. ಟೈಮ್ ಇನ್ನೂ ಇವಾಗ 7:30, 9:30ಗೆಲ್ಲ ಹೋಗ್ಬೋದು. ಘಾಟ್ ಇಳಿಸ್ಬಿಟ್ಟು ಮಲಿಕೊಂಬಿಟ್ಟಿದ್ದೆ, ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು ಮಳೇಲಿ ಗಾಡಿ ಓಡಿಸಿ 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 ಓಡಿಸಿ. ಸಿಕ್ಕಾಪಟ್ಟೆ ಅಂದ್ರೆ ಮಳೆ ಜೋರು ಅಂದರೆ ಜೋರು. ಹಂಗಾಗಿ ಘಾಟ್ ಇಳಿಸ್ಬಿಟ್ಟು 1-2 ಅವರ್ ಮಲಿಕೊಳ್ಳೋಣ ಅಂತೇಳಿ ಮಲಿಕೊಂಡು ಬೆಳಗ್ಗೆ 6 ಗಂಟೆಗೆ ಎದ್ಬಿಟ್ಟೆ. ಬರ್ತಾ ಇದ್ದೀನಿ. ನೋಡಿ ರೋಡ್ಗಳು ಹೆಂಗವೆ. ಮಳೆ ಬಂದ್ಬಿಟ್ರೆ ಮಂಗಳೂರು ರೋಡು ಗುಂಡಿ ಬಿದ್ಬಿಡ, ಸಿಕ್ಕಾಪಟ್ಟೆ ಗುಂಡಿ ಬಿದ್ಬಿಡ. ಹೆಂಗ್ ಬೇಕಾದ್ರೆ ಹಂಗೆ ಹೊಡ್ಯೋಕ್ಕಾಗ್ತಿಲ್ಲ. ಈ CC ರೋಡಾಗೆಲ್ಲ ಏನು ಸಮಸ್ಯೆ ಇಲ್ಲ. ಸೆಂಟ್ರು ಸೆಂಟ್ರು ಡೈವರ್ಷನ್ ಕೊಟ್ಟಿದಲ್ಲ, ಎಲ್ಲೆಲ್ಲಿ ಡೈವರ್ಷನ್ ಕೊಟ್ಟವ್ರು ಆ ಡೈವರ್ಷನ್ ಇರೋದವೆಲ್ಲ ಮಳೆ ನೀರು ನಿಂತು ಗುಂಡಿ ಬಿದ್ಬಿಡೆ. ಬನ್ನಿ ಮಂಗ್ಳೂರಿಗೆ ಹೋಗಿ ನೋಡೋಣ. ಹೋಗಿ ಇವತ್ತು ಖಾಲಿಯಾಗಿ ಲೋಡ್ ಆಗುತ್ತೇನೋ ಗೊತ್ತಿಲ್ಲ, ಆದಷ್ಟು ಟ್ರೈ ಮಾಡೋಣ ಖಾಲಿ ಮಾಡಿ ಲೋಡ್ ಮಾಡೋಕ್ಕೆ. ಅಯ್ಯೋ ಗಾಡಿಗಳು ಗಾಡಿಗಳು ಇಲ್ಲಿ ನೋಡಿ, ನೀರು ಮಳೆ ಬಂದಿರೋದು ನೀರು ನೋಡಿದ್ರ ಹರಿತಾ ಐತೆ ಜೋರಾಗಿ. ಹೊಸ ನೀರು ಬಂದ್ರೇನೆ ಆ ಥರ ಹರಿಯೋದು, ಇಲ್ಲ ಅಂದರೆ ಮಾಮೂಲಿ ನೀರಿದ್ದಾಗ ವೈಟ್ಗಿರ್ತೈತೆ ನೀರು, ಕ್ಲಿಯರಾಗಿ ಫ್ರೀ ಇದಾಗಿ. ಹೊಸ ನೀರು ಮಳೆ ಜೋರಾದಾಗ ಹೊಸ ನೀರು ಬರುತ್ತಲ್ಲ, ಅವಾಗ ಈ ಥರ ಕೆಂಪಗೆ ಬರುತ್ತೆ ನೀರು. ಹೊಳೆಯಲ್ಲಿ ಎಲ್ಲ ಘಾಟಾಗೆಲ್ಲನೂ ಕೆಂಪಗೆ ಬರುತ್ತೆ. ಇಲ್ಲಿ ತೋರಿಸ್ತೀನಿ ತಡ್ರಿ, ನೋಡಿ ಅಲ್ಲಿ ನೋಡಿದ್ರಾ? ನೋಡಿ ಅದೆಲ್ಲ ನೀರು.
ಬನ್ನಿ ಮಂಗಳೂರು ಹೋಗಿ ನೋಡೋಣ.
The next day.
Hi ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಮಂಗಳೂರು ಆಫೀಸ್, ದುರ್ಗಾ ಆಫೀಸ್ ಹತ್ರ ಇದ್ದೀನಿ. ನಿನ್ನೆ ಬೆಳಗ್ಗೆನೇ ಬಂದೆ, ಖಾಲಿ ಆಗೋದು ಒಂದು ಸ್ವಲ್ಪ ಮಧ್ಯಾಹ್ನ ಒಂದು 2 ಗಂಟೆಗೆಲ್ಲ ಗಾಡಿ ಖಾಲಿ ಆಯಿತು. ಆದರೆ ನಿನ್ನೆ ಲೋಡ್ಗಳು ಯಾವುದು ಇರಲಿಲ್ಲ. ಒಂದು ಟೈರ್ ಬೇರೆ ಹೊಡೆದೋಗಿತ್ತು ನಿನ್ನೆ. ಲೋಡಿಂಗ್ ಪಾಯಿಂಟ್ ಹತ್ತತ್ರ ಬಂದು ಟೈರ್ ಹೊಡೆದೋಗ್ಬಿಡ್ತು ಸ್ಟೆಪ್ನಿ, ಏನು ಮಾಡೋಕ್ಕಾಗಲ್ಲ. ಬನ್ನಿ, ಹಂಗಾಗಿ ನಿನ್ನೆ ಆರಾಮಾಗಿ ಮಲಗಿಬಿಟ್ಟಿದ್ದೆ. ಇವಾಗ ಲೋಡಿಗೆ ಕಳಿಸ್ಬೇಕು ಗಾಡಿ, ಅದಕ್ಕೆ ಒಂದ್ಸಲ ಏರೆಲ್ಲ ಚೆಕ್ ಮಾಡ್ಸೋಣ ಎಲ್ಲ ಟೈರ್ಗೂ. ಎರಡು ಟ್ರಿಪ್ಪಿಗೆ ಒಂದ್ಸಲ ಏರ್ ಚೆಕ್ ಮಾಡಿಸ್ತಾ ಇರ್ತೀನಿ ನಾನು. ಟ್ರಿಪ್ ಟ್ರಿಪ್ಪಿಗೆ ಗ್ರೀಸ್ ಹೊಡಿಸ್ತೀನಿ, ಎರಡು ಟ್ರಿಪ್ಪಿಗೆ ಒಂದ್ಸಲ ಏರ್ ಚೆಕ್ ಮಾಡಿಸ್ತಾ ಇರ್ತೀನಿ. ಅದಕ್ಕೆ ಇವಾಗ ಗಾಡಿ ಕಳ್ಸೋಕ್ಕೆ ಮುಂಚೆ ಏರ್ ಚೆಕ್ ಮಾಡಿಸೋಣ ಅಂತೇಳಿ ಏರ್ ಚೆಕ್ ಮಾಡಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ದುರ್ಗಾ ಆಫೀಸ್ ಹತ್ರ ಎಲ್ಲ ಸುಮಾರು ಒಂದು 7-8 ಅಂಗಡಿ ಸಿಗ್ತವೆ ಈ ಥರದ್ದು, ಏನು ಸಮಸ್ಯೆ ಇಲ್ಲ. ಪಂಚರ್ಗೆ, ಏರ್ ಚೆಕ್ ಮಾಡೋದಕ್ಕೆ, ಅದಕ್ಕೆ ಇದಕ್ಕೆ ಏನಕ್ಕೂ ಸಮಸ್ಯೆ ಇಲ್ಲ. ಬನ್ನಿ, ಈ ಟ್ರಿಪ್ ಲೋಡ್ ಮಾಡ್ಕೊಂಡು ಹೊರಡೋಣ. ಸ್ಟೆಪ್ನಿ ಬೇರೆ ಇಲ್ಲ, ಆರಾಮಾಗಿ ನಿಧಾನಕ್ಕೆ ಹೋಗೋದು. ಹೊಸಪೇಟೆ ಖಾಲಿ ಮಾಡಿ ಹೊಸಪೇಟೆಯಿಂದ ಬೆಂಗಳೂರು ಬಂದು ಟೈರ್ ಹಾಕ್ಸ್ಕೋಬೇಕು. ಅದು ಬಿಟ್ಟರೆ ಬೇರೆ ಗತಿ ಇಲ್ಲ, ಏನು ಮಾಡೋಕ್ಕಾಗತ್ತೆ ನೋಡಿ. ಏರೆಲ್ಲ ಚೆಕ್ ಮಾಡ್ತಾನೆ ಕ್ಲೀನಾಗಿ, ಮುಂದೆ ನಿಂತ್ಕೊಂಡು ಚೆಕ್ ಮಾಡಿಸ್ಬೇಕು. ಇಲ್ಲಾಂದರೆ ಒಂದೊಂದೇ ವೀಲಿ ಚೆಕ್ ಮಾಡಿಬಿಟ್ಟು ಎದ್ದು ಬಂದುಬಿಡ್ತಾರೆ. ಅವ್ರ ಮುಂದೆನೇ ನಿಂತ್ಕೊಂಡು ನಾವು ಚೆಕ್ ಮಾಡಿಸ್ಬೇಕು ಯಾವಾಗಲೇ ಆಗಲಿ. ಎಲ್ಲ ಪಂಚರ್ ಅಂಗಡಿಗಳಲ್ಲೂ ಅಷ್ಟೇ, ನಾವು ಮುಂದೆನೇ ಇರಬೇಕು. ಬನ್ನಿ, ಫಸ್ಟ್ ಏರ್ ಚೆಕ್ ಮಾಡಿಸ್ಕೊಂಡು ಇಲ್ಲಿಂದ ಫಸ್ಟ್ ತೊಗೊಂಡಾಗ ಗಾಡಿ ಕೊಡೋಣ ಡ್ರೈವರ್ಗೆ. ನಮ್ಮ ಅಂಬಾರಿ ಲೋಡ್ಗೆ ಹೋಗೈತೆ ಒಳಗೆ, ಇನ್ನೂ ಬಂದಿಲ್ಲ. ಬರೋ ಟೈಮು ನಿನ್ನೆ 10:30ಗೆಲ್ಲ ಬಂದೆ, 10 ಗಂಟೆಗೇನೋ ಬಂದೆ ಮಂಗಳೂರು. ಖಾಲಿ ಎಲ್ಲ ಆಯಿತು, 1 ಗಂಟೆನೇ ಖಾಲಿ ಆಯಿತು. ಡ್ರೈವರ್ಗಳು ಸಮಸ್ಯೆಯಿಂದ ನಿನ್ನೆ ಲೋಡಾಗಿಲ್ಲ, ಇಲ್ಲ ನಿನ್ನೆ ಲೋಡಾಗಿರೋದು. ರಾತ್ರಿ ಅಂತೂ ಫುಲ್ಲು ಮಳೆ, ಇಡೀ ರಾತ್ರಿ ಮಳೆ ಹೋದೈತೆ. ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗೈತೆ ನೋಡಿದ್ರೆ, ಫುಲ್ಲು ಕಡಿಮೆ ಆಗೈತೆ ಮಳೆ, ಈಗೆಲ್ಲ ಡ್ರೈ ಆಗವೆ. ಇವಾಗೆಲ್ಲ ಪರವಾಗಿಲ್ಲ, ಮಳೆ ಮತ್ತೆ ಬರೋದು ಅರ್ಧ ಗಂಟೆ 1 ಅವರ್ ಗ್ಯಾಪು, ಮತ್ತೆ ಬರೋದು 1 ಅವರ್ ಗ್ಯಾಪು, ಹಂಗೆ ಮಾಡ್ತಾಯಿದ್ದೆ. ಬನ್ನಿ, ಇನ್ನೇ ನಮ್ಮ ಅಂಬಾರಿ ಬರೋ ಟೈಮ್ ಆಯಿತು. ಬಂದ ಕೂಡಲೇ ಫಸ್ಟ್ ಬಿಲ್ ಇಸ್ಕೊಂಡು ಹೊಡ್ತಾನೆ ಇರೋದು. ಬಿಸಿಲಂತೂ ಇಲ್ಲವೇ ಇಲ್ಲ. ಛತ್ರಿ ಒಂದು ಹಿಡ್ಕೊಂಡು ಕಾಯ್ಕೊಂಡು ಕೂತ್ಕೊಳ್ಳೋದು ಗಾಡಿನ. ಗಾಡಿ ಬಂದ ಕೂಡಲೇ ಈಗ ಹೊಡ್ತಾ ಇರೋದು. ಆವಾಗಲೇ ಬೇರೆ ನಮ್ಮ TVC brother ಬೇರೆ ಸಿಕ್ಕಿದ್ರು ಬೀಚ್ ಹತ್ರ. ಇಲ್ಲಿ ಮಂಗಳೂರು ಬಂದಿದ್ದಾರೆ, ಏನೋ ದೇವಸ್ಥಾನ ಟ್ರಿಪ್ ಬಂದಿದ್ದಾರೆ ಕಾರಲ್ಲಿ ಅವರು, 4 ಜನ ಫ್ರೆಂಡ್ಸು ಸಿಕ್ಕಿ ಮಾತಾಡ್ಸ್ಕೊಂಡು ಹೋದರು. ಬರ್ತೀನಂದರು, ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ಬಂದಿಲ್ಲ ಅವರು. ಬಂದಮೇಲೆ ನೋಡೋಣ, ಅವ್ರ ಜೊತೆ ಒಂದು ವಿಡಿಯೋ ಗಿಡಿಯೋ ಮಾಡ್ಕೊಂಡು. ಅಂದರೆ ಅವರಲ್ಲಿ ಬೀಚ್ ಹತ್ರ, ನಾನು ಇಲ್ಲಿ ಗೇಟ್ ಹತ್ರ ಇದೀನಲ್ಲ, ಸ್ನಾನ ಮಾಡ್ಕೊಂಡು ಬರ್ತೀನಣ್ಣ ಅಂತ ಹೇಳಿದ್ದಾರೆ. ಬಂದ ಕೂಡಲೇ ಅವ್ರ ಜೊತೆ ಒಂದು ವಿಡಿಯೋ ಗಿಡಿಯೋ ಮಾಡ್ಕೊಂಡು ಕಂಟಿನ್ಯೂ ಮಾಡೋಣ. ಸದ್ಯಕ್ಕೆ ನಮ್ಮ ಅಂಬಾರಿ ಇನ್ನೂ ಬಂದಿಲ್ಲ, ಬಂದ ಕೂಡಲೇ ನೋಡೋಣ. ಲೋಡು ಮತ್ತು ಮಾಮೂಲಿ ಹೊಸಪೇಟೆಗೇನೆ ಲೋಡಾಗಿರೋದು.
ಯಾವ ಫ್ಯಾಕ್ಟ್ರಿಗೆ ಅಂದರೆ SK factory load ಆಗಿರೋದು. SK ಭಾಳ ಕಡಿಮೆ ಆ ಫ್ಯಾಕ್ಟ್ರಿಗೆ ಲೋಡ್ ಮಾಡೋದು ನಾನು. ಇವತ್ತು ಲೋಡ್ ಆಗೈತೆ, ನೋಡೋಣ. ಬೇರೆ ಎಲ್ಲೂ ಲೋಡ್ ಇರಲಿಲ್ಲ, ಹಂಗಾಗಿ ಆ ಫ್ಯಾಕ್ಟ್ರಿ ತುಂಬಿದ್ದೀನಿ. ಅದು ಊರ ಹೆಸ್ರು ಏನಾಯ್ತಪ್ಪ ಅದ್ರದ್ದು ಊರ ಹೆಸರು ಅದೇ ಗಿಣಿಗೆರೆ ಕ್ರಾಸಿಂದ ಒಳಗಡೆ ಹಿರೇಬಗ್ನಾಳು, ಅಲ್ಲಿಗೇನೆ ಲೋಡ್ ಆಗಿರೋದು. ಬನ್ನಿ, ಬಿಸಿಲಂತೂ ಇಲ್ಲ, ಮಳೆನೂ ಸ್ವಲ್ಪ ಕಡಿಮೆ ಆಗೈತೆ, ಸೆಕೆ ಮಾತ್ರ ಹಂಗೆ ಐತೆ. ಅರ್ಧ ಗಂಟೆ ಗಾಳಿ ಇದ್ರೇ ಚಂದ, ಗಾಳಿನೂ ಭಾಳ ಕಡಿಮೆ ಇಲ್ಲಿ. ನಮ್ಮ ಅಂಬಾರಿ ಬರಲಿ, ಅಂಬಾರಿ ಬಂದಮೇಲೆ ನೋಡೋಣ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬಿಟ್ಟು ಹೋಯ್ತಾ ಇರೋದೇನೆ. ನೀರೆಲ್ಲ ಸೋರಿದ್ರೆ ಮತ್ತೆ ಅಲ್ಲಿ ಶಾರ್ಟೇಜ್ ಬಂದ್ಬಿಡ್ತವೆ ನೋಡಲ್ಲೆಲ್ಲ ನೀರೆಲ್ಲ ಹೋಗಿ ಬಂದಿರ್ತವೆ ಗಾಡಿ. ಓಕೆ, ಎಲ್ಲೂ ನೀರು ಸೋರ್ತಿಲ್ಲ ನೋಡಿ, ಇಲ್ಲಿ ಪ್ಯಾಕಿಂಗ್ ಕೊಟ್ಬಿಡಾರೆ. ಆ ಡೋರ್ ಒಂದು ರೆಡಿ ಮಾಡಿಸ್ಬೇಕಾಯ್ತು, ರೆಡಿ ಮಾಡ್ಸೋಕೆ ಟೈಮ್ ಸಿಗ್ತಾಯಿಲ್ಲ. ರೈಟ್, ಇವಾಗ ಅಲ್ಲಿ ಆಫೀಸ್ ಹತ್ರ ಹೋಗೋಣ. ಇನ್ನು ಸೀಲ್ ಹಾಕ್ಸ್ಬೇಕು ಇದಕ್ಕೆ, ಈ ಫ್ಯಾಕ್ಟ್ರಿಗೆ. ವಿತೌಟ್ ಸೀಲು ಅಲ್ಲಿ ಖಾಲಿ ಮಾಡಲ್ಲ. ಸೀಲ್ ಹಾಕ್ಕೊಂಡು ಹೊರಡೋಣ. ನೋಡಿ, ನಮ್ಮ ಅಂಬಾರಿಗೆ ಸೀಲ್ ಹಾಕ್ತಿರೋದು ನೋಡಿದ್ರಾ? ಪ್ರತಿಯೊಂದು ಸೀಲಲ್ಲೂ ಸ್ಕ್ಯಾನರ್ ಇರುತ್ತೆ, ಸ್ಕ್ಯಾನ್ ಮಾಡ್ತಾರೆ. ನೋಡಿ, ಇಲ್ಲೊಂದು ಕವರ್ ಕೊಟ್ಟಿದ್ದಾರೆ. ಈ ಕವರು ಮೇಯ್ನು ಅಲ್ಲಿ ಕೊಡಲೇಬೇಕು. ನೋಡಿ, ಕವರು, ಸ್ಕ್ಯಾನರು, ಪ್ರತಿಯೊಂದು ಸೀಲಲ್ಲೂ ಸ್ಕ್ಯಾನರ್ ಇರುತ್ತೆ. ಅಲ್ಲೇ ಸೀಲ್ ಹಾಕೋದು. ಅವನ್ನೆಲ್ಲ ಒಂದು ಹಗ್ಗನೂ ಬಿಡ್ದಂಗೆ ಸೀಲ್ ಹಾಕ್ತಾನೆ ನೋಡಿ. ಟೋಟಲ್ ಎಷ್ಟು 35 ಸೀಲನ್ನೇ ಇರುತ್ತೆ. ಸ್ಕ್ಯಾನರ್ ನೋಡಿ, ಇದು ಕಾಣ್ತೈತಾ? ನೋಡಿ, ಇವಾಗ ಕಾಣ್ತೈತೆ. ಪ್ರತಿಯೊಂದು ಸೀಲಾಗಿರುತ್ತೆ ಥರ ಸ್ಕ್ಯಾನರ್. ಅಂದರೆ ಇದು ಕಾಸ್ಟ್ಲಿ ಮಾಲು, ಎಲ್ಲ ಕದ್ಬಿಡ್ತಾರೆ ಅನ್ನೋ ಒಂದು ಉದ್ದೇಶಕ್ಕೆ ಈ ಥರ ಹಾಕೋದು ಸೀಲ್ಗಳು. ಸೀಲ್ ಹಾಕಿ ಮತ್ತು ಗಾಡಿ ಮುಂದೆ ನಿಲ್ಲಿಸಿ ನಮ್ಮದು ಫೋಟೋ, ಗಾಡಿದು ನಮ್ಮದು ಜೊತೇಲಿ ಫೋಟೋ ಹಿಡಿತಾರೆ. ಎಲ್ಲ ಫೋಟೋ ಹಿಡಿದು ಅವ್ರ ಕಂಪ್ನಿ ಕಳಿಸ್ಬೇಕು. ಅವ್ರು ಕಳಿಸಿ ಎಲ್ಲ ಓಕೆ ಮಾಡ್ತಾರೆ. ಅಲ್ಲಿ ಹೋಗಿ ಎಲ್ಲ ಚೆಕ್ ಮಾಡ್ತಾರೆ, ಏನು ಮಿಸ್ ಆಗಂಗಿಲ್ಲ. ಒಂದು ಮಿಸ್ ಆದರೂ ಗಾಡಿ ಖಾಲಿ ಮಾಡಲ್ಲ. ಅಣ್ಣ ನಿಧಾನ, ಬಡವ್ರ ಗಾಡಿ ಆಮೇಲೆ ಟಚ್ ಗಿಚ್ ಮಾಡಿಯಾ, ಯಾರೋ ಗಾಡಿ ರಿವರ್ಸ್ ಬಿಡ್ತವ್ರೆ. ಹಂಗಾಗಿ ಬನ್ನಿ, ಸೀಲಿಗಿಲ್ ಹಾಕಿ ಬಿಲ್ ಇನ್ನೊಂದು ಅರ್ಧ ಗಂಟೆ ಆಗುತ್ತಂತೆ. ಬಿಲ್ ಬರಲಿ, ಬಿಲ್ ಬಂದ ಕೂಡಲೇ ಹೊರಡ್ತಾ ಇರೋದೇನೆ. ಉಡುಪಿ ಪಡುಬಿದ್ರೆ ಟೋಲ್ ಹತ್ರ ಬಂದು ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ರು, ಮಾತಾಡ್ಸ್ಕೊಂಡು ಪಾಪ ಅವ್ರು ಬಸ್ಸಲ್ಲಿ ಬಂದಿದ್ದಾರೆ ಅಂತ ಅಲ್ಲಿಂದ ಟೂ ವೀಲರ್ ತಗೊಂಡು ಇಲ್ಲಿಗೆ ಬಂದಿದ್ದಾರೆ. ಭಾಳ ಖುಷಿ ಆಯಿತು. ತೋರಿಸ್ತೀನಿ. ಹಾಯ್ ಮಾಡೋಣ. ನೋಡಿ, ಅವರೇನೆ ಬಸ್ಸಲ್ಲಿ ಬಂದಿದ್ರಂತೆ. ಬಸ್ಸಲ್ಲಿ ನನ್ನ ನೋಡಿದ್ದಾರೆ. ನೋಡ್ಬಿಟ್ಟು ಅಲ್ಲಿಂದ ಮತ್ತೆ ಇಲ್ಲಿ ಬಂದು ಬೈಕ್ ತಗೊಂಡು ಬಂದಿದ್ದಾರೆ. ಭಾಳ ಖುಷಿ ಆಯಿತು. ಪ್ರೀತಮ್ ಅಂತೇಳಿ, ಪ್ರೀತಮ್ ಬ್ರದರ್, ನೆಕ್ಸ್ಟ್ ವ್ಲಾಗಲ್ಲಿ ಹಾಕಿರ್ತೀನಿ ನೋಡಿ. ಬನ್ನಿ ಹೋಗೋಣ. ನಮಗೆ ಇನ್ನೂ ಸರ್ಪ್ರೈಸ್ ಒಂದು, ಇವತ್ತು ಬರ್ತಡೇ ಇರೋದ್ರಿಂದ ನಮ್ಮದೊಂದು ಗಾಡಿಯಲ್ಲಿ ಮುಂದೆ ಮಟನ್ ಮಾಡ್ತಿದ್ದಾರೆ. ಆರಾಮಾಗಿ ಹೋಗಿ ತಿನ್ಕೊಂಡು, ಮಧ್ಯಾಹ್ನ ಊಟ ಅಲ್ಲೇನೆ ಮಟನ್ ತಿನ್ಕೊಂಡು ಆರಾಮಾಗಿ ಹೋಗೋಣ. ಬಿಸಿಲು ಸಿಕ್ಕಾಪಟ್ಟೆ ಇದೆ. ಮುಂದೆ ಅಲ್ಲಿ ಹೋಗಿ ಆ ಗಾಡಿಯಲ್ಲಿ ಹೋಗಿ ಸಿಗೋಣ. ಬನ್ನಿ ಸ್ನೇಹಿತರೆ, ಎಲ್ಲ ಊಟ ಮಾಡೋಣ. ಇಲ್ಲಿ ನೋಡಿ, ಮಟನು, ಮಟನ್ ಸಾರು ನಮ್ಮ ಅಕ್ಬರ್ ಪಾಷ ಗಾಡಿಯಲ್ಲಿ. ನಮ್ಮ ಓನರ್ದು ಇನ್ನೊಂದು ಗಾಡಿ ಇದು. ಇದು ಬಂದು ಇಲ್ಲಿ ಕುಮಟಾಗೆ ಲೋಡ್ ಮಾಡ್ಕೊಂಡ್ ಬಂದಿತ್ತು ನೋಡಿ. ಇವರೇ ಅಕ್ಬರು, ನಮ್ಮ ಆತ್ಮೀಯ ಗೆಳೆಯರು, 14-15 ವರ್ಷದ ಫ್ರೆಂಡ್ಶಿಪ್ಪು. ಬನ್ನಿ, ಅವ್ರ ಗಾಡಿಯಲ್ಲಿ ನೋಡಿ ಮಟನ್ ಮಾಡಿದ್ದಾರೆ. ಇಲ್ಲಿ ಕುಂದಾಪುರ ಬೀಚ್ ಹತ್ರ ಇದ್ದೀವಿ ಈಗ.
ಕೃಷ್ಣ ಫೋನ್ ಮಾಡಿದ್ದೇನು?
ನೋಡಿ, ಕಾಣ್ತಿರ್ಬೋದು ಬೀಚು.
ಕೃಷ್ಣ ಫೋನ್ ಮಾಡಿದ್ರಣ್ಣ.
ನೋಡಿ ಇಲ್ಲಿ ಬೀಚು ನೋಡಿ, ನಮ್ಮ ಅಂಬಾರಿ.
ಆವಾಗಲೇ ಫೋನ್ ಮಾಡೋನು ಎರಡು ಸತಿ, ನಾನು ಎತ್ತಿಲ್ಲ.
ಬರ್ರಿ, ಫಸ್ಟು ಊಟ ಗೀಟ ಮಾಡ್ಕೊಂಡು ಆರಾಮಾಗಿ ಹೊರಡೋಣ.
ಇವನ ಹತ್ರ ಫೋನ್ ಮಾಡಿ ಮಾತಾಡೋಣ ನೀನು, ಆಮೇಲೆ ಮಟನ್ ಮಾಡೋ ವಿಚಾರ ಹೇಳಿರ್ಬೇಕು ಇವರು.
ಒಳ್ಳೆ ಮಟನ್ ಸಾರು ಮಾಡವ್ರೆ, ಊಟ ಮಾಡ್ಕೊಂಡು ಇಲ್ಲಿಂದ ಹೋಯ್ತಾರಣ. ನಾವು ತುಂಬ ಲಾಂಗ್ ಹೋಗ್ಬೇಕು, ಅವ್ರು ಇಲ್ಲೇ ಇನ್ನೊಂದು 100 ಕಿಲೋಮೀಟ್ರ್ ಅಷ್ಟೇ.
ನೀವು ಮಟನ್ ಮಾಡ್ಕೊಂಡು ತಿನ್ನೋರಪ್ಪ, ಹಂಗಪ್ಪ ಮಾತಾಡ.
ನಾವು ಹೊಸಪೇಟೆ ಹೋಗ್ಬೇಕು. ಫಸ್ಟು ಇಲ್ಲಿಂದ ಹೊರಡೋಣ ಬನ್ನಿ.
ಸರಿ ಆಯ್ತು, ಆಮೇಲೆ ಮಾಡ್ತೀನಿ ಬಿಡು ಅಂದ್ರೆ.
ಟೈಮ್ ಬಂದು 3 ಗಂಟೆ ಆಗಿದೆ. ಎಲ್ಲಿದ್ದೀವಪ್ಪ ಅಂದರೆ ಗದಗ ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ KSRTC bus. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಪ್ರಶ್ನೆ ಹಾಕಿದ್ರು, ಅಣ್ಣ KSRTC bus overtake ಮಾಡೋದು ವಿಡಿಯೋ ಹಾಕ್ರಿ ಅಂತ. ನೋಡಿ, ನಾನು ಸಡನ್ನಾಗಿ ಗೆಸ್ ಮಾಡಲಿಲ್ಲ, ಆಮೇಲೆ ವಿಡಿಯೋ ಆನ್ ಮಾಡಿದೆ. ಬನ್ನಿ, ಇಲ್ಲಿಂದ ಆರಾಮಾಗಿ ಹೊರಡೋಣ.
The next day.
Hi ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಗಾಡಿ ಟೈಮ್ ಬಂದು ಈಗ 10:30 ಆಗಿದೆ. ಗಾಡಿ ನೋಡಿ ಖಾಲಿ ಆಯಿತು, ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿದ್ರಾ. ಗಾಡಿ ಕಡಿಮೆ ಇತ್ತು, ಬೇಗನೆ ಖಾಲಿ ಆಯಿತು ನೋಡಿ. ಎಲ್ಲ ಗಲೀಜು ನೋಡಿ, ಕೋಕು. ಈಗ ಹೋಗಿ ಸರ್ವಿಸ್ ಮಾಡಿಸ್ಬೇಕು, ಇಲ್ಲಾಂದ್ರೆ ಆಗಲ್ಲ. ಸರ್ವಿಸ್ ಮಾಡಿಸಿ ಲೋಡು ಏನೈತೆ ಅಂತ ಗೊತ್ತಿಲ್ಲ, ಇನ್ನೂ ಕನ್ಫರ್ಮ್ ಆಗಿಲ್ಲ. ಯಜಮಾನ್ರು ಸರ್ವಿಸ್ ಮಾಡಿಸು ಅಂತ ಹೇಳಿದ್ದಾರೆ. ಫಸ್ಟು ಹೋಗಿ ಸರ್ವಿಸ್ ಮಾಡಿಸ್ಬೇಕು, ಆಮೇಲೆ ಫೋನ್ ಮಾಡ್ರೆ ಗೊತ್ತಾಗುತ್ತೆ ಲೋಡು ಏನೈತೆ, ಎಲ್ಲಿಗೆ ಏನು ಎತ್ತ ಅಂತ. ಆಮೇಲೆ ನೋಡೋಣ. ನೋಡಿ, ಇವರು ಕ್ಲೀನ್ ಮಾಡೋರಿಗೆ 100 ರೂಪಾಯಿ ಕೊಡಬೇಕು ಅವ್ರಿಗೆ. JCB ಆಪ್ರೇಟ್ರಿಗೆ 100-150 ರೂಪಾಯಿ ಕೊಡಬೇಕು. ಒಂದೊಂದು ಆಪ್ರೇಟ್ರ್ ಒಂದೊಂದು ಥರ ತಗೋತಾರೆ. ನಾವು ಅವ್ರು ಕೇಳಿದಷ್ಟು ಕೊಡಲಿಲ್ಲ ಅಂದರೆ ಎಲ್ಲ ಮುರಿದಾಕ್ತಾರೆ. ಬಕೆಟಾಕಿ ಎಳಿಬೇಕಾರೆ ಜೋರಾಗಿ ಪ್ರೆಸ್ ಮಾಡಿ ಎಲ್ಲ ಎಳೆದಾಕ್ಬಿಡ್ತಾರೆ. ಹಾಗಾಗಿ ಅವ್ರಿಗೆ ಒಂದೊಂದು ಕಡೆ 100, ಒಂದೊಂದು ಕಡೆ 200 ರೂಪಾಯಿ ತಗೋತಾರೆ. ಅದಲ್ಲದೆ ವೇ ಬ್ರಿಡ್ಜಲ್ಲಿ ಬೇರೆ ಕಾಸು ತಗೋತಾರೆ. ಎಲ್ಲ ಸೇರಿ ಒಂದು 400-500 ರೂಪಾಯಿ ಬರುತ್ತೆ ಅನ್ಲೋಡಿಂಗು. ನೋಡಿ ಎಷ್ಟವೇ ಕೋಕು, ಮಳೆಲೆಲ್ಲ ನೆಂದಿರೋದಕ್ಕೆ ಆ ಥರ ಆಗಿದೆ. ಬನ್ನಿ, ಫಸ್ಟು ಇಲ್ಲಿಂದ ಆಚೆ ಹೋಗೋಣ, ಹೋಗಿ ಸರ್ವಿಸ್ ಮಾಡಿಸಿ ನೋಡೋಣ ಎಲ್ಲಿಗೆ ಏನು ಎತ್ತ ಅಂತ.